Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ನಾಳೆ ದಿನ ಅತ್ಯಂತ ಶಕ್ತಿಯುತವಾದಂತಹ ಒಂದು ಅಮಾವಾಸ್ಯೆ ಇದೆ. ಅದರಲ್ಲೂ ಕಾರ್ತಿಕ ಮಾಸ ಮುಗಿದಿದೆ ಅಲ್ವಾ? ಕಾರ್ತಿಕ ಮಾಸದ ಮುಗಿದು 2-3 ದಿನದಲ್ಲೇ ನಿಮಗೆ ಈ ಅಮಾವಾಸ್ಯೆ ಬಂದಿದೆ ಅಲ್ವಾ? ಈ ಅಮಾವಾಸ್ಯೆ ದಿನ ನಾವು ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳಿಂದಲೂ ಸಹ ನೀವು ಮುಕ್ತಿ ಪಡಿಬೋದು, ಸಾಲದ ಒಂದು ಸಮಸ್ಯೆಯಿಂದ ಮುಕ್ತಿ ಪಡಿಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ಇವತ್ತು ಅಂದರೆ ನಾಳೆ ದಿನ ನಿಮಗೆ ಅಮಾವಾಸ್ಯೆ ಬಂದಿದೆ ಅಲ್ವಾ? ಈ ಅಮಾವಾಸ್ಯೆನ ನಾವು ಜಂಟಿ ಅಮಾವಾಸ್ಯೆ ಅಂತ ಹೇಳಿ ನಾವು ಕರಿತೀವಿ. ಈ ದಿನ ದಾರಿದ್ರ್ಯ ನಿವಾರಣೆ ಮಾಡ್ಕೊಳ್ಳಲು, ಹಣಕಾಸಿನ ಸಮಸ್ಯೆನ ನಾವು ನಿವಾರಣೆ ಮಾಡ್ಕೊಳ್ಳೋದು, ಆಹಾರದ ಕೊರತೆ ಇದ್ದರೆ ಅದನ್ನು ಸಹ ನಿವಾರಣೆ ಮಾಡ್ಕೋಬೇಕು ಅಂದರೆ ನಿಮ್ಮ ಗ್ಯಾಸ್ ಸ್ಟವ್ ಕೆಳಗಡೆ ಈ ವಸ್ತುಗಳನ್ನು ಇಟ್ಟು ನಾಳೆ ದಿನ ರಾತ್ರಿ ಮಲಗುವಂಥ ಸಮಯದಲ್ಲಿ ನಿಮ್ಮ ಗ್ಯಾಸ್ ಸ್ಟವ್ ಕೆಳಗಡೆ ಈ ವಸ್ತುಗಳನ್ನ ಇಟ್ಟು ಮಲಗಿ ಫ್ರೆಂಡ್ಸ್. ದಾರಿದ್ರ್ಯ ನಿವಾರಣೆ ಆಗುತ್ತೆ, ಮನೆಯಲ್ಲಿ ಹೊಸ ಚೈತನ್ಯ ಉಂಟಾಗುತ್ತೆ, ಹಣಕಾಸು ವೃದ್ಧಿಯಾಗುತ್ತೆ, ಸಾಲದ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ ಅಂತ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ಪ್ರಕಾರವಾಗಿ ನೀವು ಮಾಡಿಕೊಂಡಿದ್ದೆ ಆದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಸಮಸ್ಯೆ ಏನೇ ಇದ್ರೂ ಖಂಡಿತವಾಗಿಯೂ ಸಹ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಈಗ ನಾಳೆ ದಿನ ಅಮಾವಾಸ್ಯೆ ಇದೆ ಅಲ್ವಾ, ನಾಳೆ ದಿನ ರಾತ್ರಿ ಮಲಗುವಂಥ ಸಮಯದಲ್ಲಿ ನೀವು ಗ್ಯಾಸ್ ಸ್ಟವ್ ಕೆಳಗಡೆ ಯಾವ ವಸ್ತುಗಳನ್ನ ಇಡಬೇಕು ಅಂತ ಅನ್ನೋದನ್ನ ಒಂದು ಚಿಕ್ಕ ರೆಮಿಡಿ ಮೂಲಕ ತಿಳಿಸ್ಕೊಡ್ತೀನಿ, ಬನ್ನಿ ನೋಡ. ಅದಕ್ಕೂ ಮೊದಲು ಇದುವರೆಗೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ವೀಡಿಯೋನ ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ಯಾವುದೇ ರೀತಿಯಾದಂತಹ ಒಂದು ಇನ್ಫಾರ್ಮೇಷನು ಸಹ ನಿಮಗೆ ತಲುಪಲ್ಲ. ಹಾಗಾಗಿ ದಯವಿಟ್ಟು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ಗ್ಯಾಸ್ ಸ್ಟವ್ ಕೆಳಗಡೆ ಯಾವ ವಸ್ತುಗಳನ್ನು ಅಂದರೆ ಯಾವ ಪದಾರ್ಥಗಳನ್ನು ನಾವು ಇಟ್ಟು ಮಲಗೋದ್ರಿಂದ ನಮ್ಮ ದಾರಿದ್ರ್ಯತೆಗಳು, ಕಷ್ಟಗಳು, ಸಮಸ್ಯೆಗಳನ್ನ ನಾವು ನಿವಾರಣೆ ಮಾಡ್ಕೊಳ್ಬೋದು ಅನ್ನೋದನ್ನ ಒಂದು ಚಿಕ್ಕ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಈ ದಿನ ವಿಶೇಷವಾಗಿ ಒಂದು ಶಕ್ತಿಯುತವಾದಂತಹ ಅಮಾವಾಸ್ಯೆ ಇದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಅಂದರೆ ನಾಳೆ ದಿನ ಒಂದು ಶಕ್ತಿಯುತವಾದಂಥ ಅಮಾವಾಸ್ಯೆ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ಈ ದಿನ ಅಂದರೆ ನಾಳೆ ದಿನ ನೀವು ಈ ಪರಿಹಾರನ ಮಾಡಿಕೊಂಡಿದ್ದೇ ಆದರೆ ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳೆಲ್ಲವೂ ಸಹ ಮಂಜಿನಂತೆ ಕರಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಒಂದು ಮನೆ ಅಂತ ಅಂದಮೇಲೆ ನಾಲ್ಕು ಜಾಗದಲ್ಲಿ ಲಕ್ಷ್ಮಿ ವಾಸವಿರ್ತಾಳೆ ಅಲ್ವಾ. ಅದರಲ್ಲಿ ಮುಖ್ಯವಾಗಿ ಹೊಸ್ತಿಲಿನ ಬಳಿ ಅಲ್ಲ, ಹೊಸ್ತಿಲಿನ ಬಳಿ ಆಗಿರ್ಬೋದು, ಎರಡನೇದಾಗಿ ಅಡುಗೆ ಮನೇಲಾಗಿರ್ಬೋದು, ಇಲ್ಲ ದೇವರ ಕೋಣೆಯಲ್ಲಾಗಿರ್ಬೋದು ಅಲ್ವಾ. ಈ ರೀತಿ ದೇವರ ಕೋಣೆ ಮತ್ತು ಕುಬೇರ ಸ್ಥಾನ ಅಂತ ಹೇಳ್ತೀವಿ. ಕುಬೇರ ಸ್ಥಾನ ಅಂತಂದರೆ ನಾವು ಬೀರೂನ ಇಟ್ಕೊಂಡಿರ್ತೀವಿ ನೋಡಿ, ಅಂತಹ ಜಾಗದಲ್ಲೂ ಸಹ ಲಕ್ಷ್ಮಿ ನೆಲೆಯೂರಿರ್ತಾಳೆ ಅಂತಲೇ ಹೇಳ್ಬೋದು. ಇಂಥ ನಾಲ್ಕು ಜಾಗಗಳು ಕೂಡ ಪ್ರತಿನಿತ್ಯ ನಾವು ನಾಲ್ಕು ಜಾಗಗಳನ್ನ ನಾವು ಪ್ರತಿನಿತ್ಯವೂ ಸಹ ನಾವು ಶುಭ್ರವಾಗಿ ಇಟ್ಕೋಬೇಕು ಅಂತ ನಮಗೆ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರೋ ಪ್ರಕಾರದಲ್ಲಿ ನಾವು ಮಾಡಿಕೊಂಡ್ರೆ ಮಾತ್ರನೇ ನಮಗೆ ಹೆಚ್ಚಿನ ಫಲ ಸಿಗುತ್ತೆ ಅಂತ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರುವಂಥ ವಿಷಯನೇ ಅಲ್ವಾ. ಹೌದು ಫ್ರೆಂಡ್ಸ್, ಹಾಗಾಗಿ ನಾವು ಪ್ರತಿನಿತ್ಯ ಹೊಸ್ತಿಲಿಗೆ ಅರಿಶಿನ ಕುಂಕುಮ ಲೇಪನ ಮಾಡಿ, ರಂಗೋಲಿಯನ್ನು ಇಟ್ಟು ಪುಷ್ಪಗಳಿಂದ ಅಲಂಕಾರವನ್ನು ಮಾಡಿ ನಿತ್ಯ ಹೊಸ್ತಿಲಿಗೆ ಪೂಜೆ ಮಾಡಬೇಕು. ಈ ರೀತಿ ಮಾಡಿದರೆ ಲಕ್ಷ್ಮಿಯ ಅನುಗ್ರಹ ನಮಗೆ ಶೀಘ್ರದಲ್ಲೇ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾಗಿ ಅದೇ ರೀತಿಯಲ್ಲಿ ಅಡುಗೆ ಮನೆ ಅಂದರೆ ಅದೇ ರೀತಿಯಲ್ಲಿ ಅಡುಗೆ ಮನೆಯಲ್ಲಿ ಹೆಣ್ಣು ಮಕ್ಕಳು ಹೆಚ್ಚಾಗಿ ಗಮನ ಹರಿಸ್ಕೊಳ್ಬೇಕು. ಯಾಕೆ ಹೇಳಿ? ಅಡುಗೆ ಮನೆನ ನಾವು ಆದಷ್ಟು ಶುಭ್ರವಾಗಿ ಇಟ್ಕೊಳ್ಳೋದ್ರಿಂದ ದಾರಿದ್ರ್ಯ ದೇವತೆ ನೆಲೆಯಿರೋದಕ್ಕೆ ಸಾಧ್ಯ. ಅಂದರೆ ಅಡುಗೆ ಮನೆಯಲ್ಲಿ ದಾರಿದ್ರ್ಯ ದೇವತೆ ನೆಲೆಯೂರಿರ್ತಾರೆ ಅಂತಲೇ ಹೇಳ್ಬೋದು ಅಲ್ವಾ. ದಾರಿದ್ರ್ಯ ದೇವತೆಯನ್ನು ನೆಲೆಯೂರ್ದಿರ್ತಾಳಲ್ವ, ಹಾಗಾಗಿ ಆ ಮನೆಯಲ್ಲಿ ಅಕಸ್ಮಾತ್ ದಾರಿದ್ರ್ಯ ದೇವತೆ ನಿಮ್ಮ ಅಡುಗೆ ಮನೆಯಲ್ಲಿ ನೆಲೆಯೂರ್ತಾರೆ ಅಂತಂದರೆ ಆ ಮನೆಯಲ್ಲಿ ದಾರಿದ್ರ್ಯನೇ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ದರಿದ್ರ ದೇವತೆ ನೆಲೆಯಿರ್ತಾರೆ, ಆ ಮನೆಯಲ್ಲಿ ತಿನ್ನುವಂತಹ ಅನ್ನಕ್ಕೂ ಕೂಡ ಕೊರತೆ ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಆಹಾರ ಧಾನ್ಯಗಳ ಕೊರತೆ ಉಂಟಾಗ್ಬೋದಾಗಿರ್ಬೋದು, ಆರೋಗ್ಯದ ಸಮಸ್ಯೆ ಕಾಡುವಂಥದ್ದಾಗಿರ್ಬೋದು, ಮಾನಸಿಕ ನೆಮ್ಮದಿ ಇಲ್ಲದೆ ಇರುವಂಥದ್ದಾಗಿರ್ಬೋದು, ಮತ್ತು ದಾಂಪತ್ಯ ಜೀವನದಲ್ಲಿ ಕಲಹಗಳನ್ನ ನೋಡ್ತಾ ಇರುವಂಥದ್ದಾಗಿರ್ಬೋದು, ಕಷ್ಟಗಳ ಮೇಲೆ ಕಷ್ಟಗಳು ಬರುವಂಥದ್ದಾಗಿರ್ಬೋದು, ದುಡ್ದಂಥ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾಗಿರ್ಬೋದು. ಈ ರೀತಿ ನಮ್ಮದೇ ಕೈಯಲ್ಲಿ ಉಳಿದಂತಹ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾಗಿರ್ಬೋದು, ಸುಮ್ಮನೆ ವೇಸ್ಟಾಗಿ ಹಣ ವ್ಯಯವಾಗುವಂಥದ್ದಾಗಿರ್ಬೋದು, ಅನಾವಶ್ಯಕವಾದಂತಹ ಖರ್ಚುಗಳಾಗುವಂಥದ್ದಾಗಿರ್ಬೋದು ಅಲ್ವಾ. ಒಟ್ಟಾರೆಯಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳು ಕೈಗೂಡ್ತಾನೇ ಇರುತ್ತೆ ಅಲ್ವಾ. ಈಗಿರುವಂತಹ ಸಮಯದಲ್ಲಿ ಅಂದರೆ ಈಗಿರುವಂತಹ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂತಂದರೆ, ನೀವು ಈ ಸಮಸ್ಯೆಯಿಂದ ನೀವು ಹೊರಗಡೆ ಬರಬೇಕು ಅಂತಂದರೆ ಇವತ್ತು ನಾನು ತೋರಿಸ್ಕೊಡುವಂತಹ ಈ ಕೆಲವೊಂದು ಪದಾರ್ಥಗಳನ್ನ ರಾತ್ರಿ ಮಲಗುವಂಥ, ನಾಳೆ ದಿನ ರಾತ್ರಿ ಮಲಗುವಂಥ ಸಮಯದಲ್ಲಿ ನೀವು ಇದನ್ನು ನೀವು ಗ್ಯಾಸ್ ಸ್ಟವ್ ಕೆಳಗಡೆ ಇಟ್ಟು ಮಲಗೋದ್ರಿಂದ ಮಾತ್ರ ನಿಮ್ಮ ಸಮಸ್ಯೆಗಳಿಗೆಲ್ಲ ಒಂದು ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೀಗಿರುವಾಗ ಮುಖ್ಯವಾಗಿ ಹೆಣ್ಮಕ್ಳು ಅಡುಗೆ ಮನೆಯ ಬಗ್ಗೆ ನಾವು ಹೆಚ್ಚು ಗಮನನ ಹರಿಸ್ಕೋಬೇಕಾಗುತ್ತೆ. ಅಂದರೆ ಅಡುಗೆ ಮನೆಯನ್ನು ಶುಭ್ರವಾಗಿ ಇಟ್ಕೊಳ್ಬೇಕು, ಗ್ಯಾಸ್ ಸ್ಟವ್ ಕೆಳಗಡೆ ಅಗ್ನಿ ದೇವತೆಯನ್ನು ನಾವು ಪೂಜಿಸಬೇಕು. ವಾರಕ್ಕೆ ಒಂದು ಸಲ ಅಲ್ಲ, ಎರಡು ಸಲ, ಮೂರು ಸಲನಾದ್ರು ಗ್ಯಾಸ್ ಸ್ಟವ್ನ ನಾವು ಇಟ್ಕೊಳ್ಳೋದಾಗಿರ್ಬೋದು. ಅಂದರೆ ಗ್ಯಾಸ್ ಸ್ಟವ್ನ ಒರೆಸಿ ಕ್ಲೀನಾಗಿ ಇಟ್ಕೊಂಡು ಅದಕ್ಕೆ ವಾರ ಒಪ್ಪತ್ತುಗಳನ್ನು ಮಾಡಿಕೊಂಡು ಆವತ್ತು ದಿನಗಳಲ್ಲಿ ಅದಕ್ಕೂ ಸಹ ಅರಿಶಿನ ಕುಂಕುಮ ಹೂವು ಎಲ್ಲವನ್ನೂ ಸಹ ಹಾಕಿ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಬೇಕಾಗುತ್ತೆ ಅಲ್ವಾ, ಮಾಡ್ಕೋಬೇಕು. ಆ ಥರ ಮಾಡಿದಾಗ ಮಾತ್ರ ನಮಗೆ ಲಕ್ಷ್ಮಿ ಲಕ್ಷ್ಮಿ ಗ್ಯಾಸ್ ಸ್ಟವ್ನಲ್ಲಿ ನೆಲೆಯೂರ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ನಾವು ಆದಷ್ಟು ಅಡುಗೆ ಮನೆಯನ್ನು ನಮ್ಮ ಹೆಣ್ಮಕ್ಳು ಶುಭ್ರವಾಗಿ ಇಟ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಪಡಬೇಕು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈಗಿರುವಂತಹ ಸಂದರ್ಭದಲ್ಲಿ ಫ್ರೆಂಡ್ಸ್ ಈಗಿರುವಂಥ ಸಂದರ್ಭದಲ್ಲಿ ಹಾಲನ್ನು ನಾವು ಸುರಿಸೋದಾಗಿರ್ಬೋದು, ಅಂದರೆ ಗ್ಯಾಸ್ ಮೇಲೆ ಇಟ್ಟು ಹಾಲನ್ನು ಸುರಿಸೋದಾಗಿರ್ಬೋದು, ಅನ್ನ ಸೀಸೋವಂಥದ್ದಾಗಿರ್ಬೋದು, ಇಲ್ಲ ಸಾಂಬಾರನ್ನ ನಾವು ಕುದಿಸಿ ಕುದಿಸಿ ಚೆಲ್ಲುವಂಥದ್ದಾಗಿರ್ಬೋದು. ಈ ರೀತಿ ಎಲ್ಲ ನಾವು ಮಾಡಬಾರ್ದು. ಈ ರೀತಿ ಮಾಡಿದ್ರೆ ದಾರಿದ್ರ್ಯ ದೇವತೆ ನೆಲೆಯೂರ್ತಾರೆ ಅಲ್ಲಿ ಅಂತ ನಮಗೆ ಮನೆಯಲ್ಲಿ ಲಕ್ಷ್ಮೀದೇವಿ ನಿವಾಸ ಊರೋದಿಲ್ಲ, ಅಂದರೆ ಅಂತಹ ಮನೆಯಲ್ಲಿ ಲಕ್ಷ್ಮೀದೇವಿ ನಿವಾಸ ಊರಲ್ಲ ಅಂತ ನಮಗೆ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ನಾವು ಆದಷ್ಟು ಹೀಗೆ ಹಾಗಾಗಿ ಇದೆಲ್ಲದರ ಬಗ್ಗೆ ನಾವು ಹೆಣ್ಣುಮಕ್ಕಳು ಹೆಚ್ಚಾಗಿ ಗಮನವನ್ನು ಹರಿಸ್ಕೋಬೇಕಾಗುತ್ತೆ. ಹಾಗಾಗಿ ನಾಳೆ ದಿನ ರಾತ್ರಿ ನೀವು ಮಲಗುವಂತಹ ಸಮಯದಲ್ಲಿ ಈಗ ನಾನು ತೋರಿಸುವಂತಹ ಕೆಲವೊಂದು ವಸ್ತುಗಳನ್ನ ನೀವು ಗ್ಯಾಸ್ ಸ್ಟವ್ ಕೆಳಗಡೆ ಇಟ್ಟು ನೀವು ಮಲ್ಕೊಳ್ಳೋದ್ರಿಂದ ಖಂಡಿತ ಫ್ರೆಂಡ್ಸ್ ನಿಮಗೆ ಯಾವುದೇ ರೀತಿಯಾದಂಥ ಸಮಸ್ಯೆಯಲ್ಲಿ ಸಾಲದ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಗ್ಯಾಸ್ ಸ್ಟವ್ ಕೆಳಗಡೆ ಇಡುವಂತಹ ಪದಾರ್ಥಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಇರುವಂತಹ ಒಂದು ಸ್ಟೀಲ್ ತಟ್ಟೆನ ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ಸ್ಟೀಲ್ ತಟ್ಟೆನೇ ನೀವು ತೆಗೆದುಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಯಾಕೆಂದರೆ ನೀವು ಸ್ಟೀಲ್ದಾದ್ರೂ ತೆಗೆದುಕೊಳ್ಬೋದು, ಇಲ್ಲ ಗಾಜಿಂದಾದರೂ ತೆಗೆದುಕೊಳ್ಬೋದು, ಇಲ್ಲ ಮಣ್ಣಿಂದಾದರೂ ತೆಗೆದುಕೊಳ್ಬೋದು. ಯಾಕೆಂದರೆ ನಾವು ಇಲ್ಲಿ ಸ್ಟೀಲು, ಗಾಜಿಂದು ಮತ್ತು ಮಣ್ಣಿಂದಾದರೂ ತೆಗೆದುಕೋಬೇಕು. ಇನ್ನು ಬೇರೆ ನೀವು ತೆಗೆದುಕೊಂಡ್ರೆ ಯಾವುದು ಪ್ಲಾಸ್ಟಿಕ್ ತೆಗೆದುಕೊಂಡ್ರೆ ಅದು ಯೂಸ್ ಆಗಲ್ಲ. ಹಾಗಾಗಿ ನೀವು ಸ್ಟೀಲ್ದ ಒಂದು ತಟ್ಟೆನ, ಈ ರೀತಿ ಇರುವಂಥ ಸ್ಟೀಲ್ದ ಒಂದು ತಟ್ಟೆನ ತೆಗೆದುಕೊಳ್ಳಿ. ಇದಕ್ಕೆ ನೀವು ಒಂದು ಸ್ಪೂನು ನೋಡಿ, ಈ ರೀತಿ ಇರುವಂತಹ ಒಂದು ಸ್ಪೂನ್ ಉಪ್ಪನ್ನ ನೀವು ಹಾಕ್ಕೊಳ್ಳಿ. ಒಂದು ಸ್ಪೂನ್ ಉಪ್ಪನ್ನ ನೀವು ಈ ತಟ್ಟೆಗೆ ಹಾಕ್ಕೊಳ್ಳಿ. ನೋಡಿ, ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಲ್ವಾ, ನೋಡಿ ಈ ರೀತಿ ಒಂದು ಸ್ಪೂನ್ ಉಪ್ಪನ್ನ ನೀವು ಈ ತಟ್ಟೆಗೆ ಹಾಕ್ಕೊಳ್ಳಿ. ನಂತರ ನೀವೇನು ಮಾಡಬೇಕಂತಂದರೆ ನೋಡಿ, ಈ ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಕೇಳ್ತೀವಿ. ಉಪ್ಪಿನಿಂದ ದೃಷ್ಟಿ ಅಂದರೆ ಮನೇಲಿರುವಂಥ ನೆಗೆಟಿವ್ ಅಂಶನ ಹೋಗಲಾಡಿಸುತ್ತೆ ಈ ಉಪ್ಪು. ಜೊತೆಗೆ ನೀವು ನೋಡಿ, ಇಲ್ಲಿ ನಾನು ನಿಮಗೆ ಸಕ್ಕರೆನ ತೋರಿಸ್ತಾ ಇದ್ದೀನಿ ಅಲ್ವಾ. ಸಕ್ಕರೆನ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ ಮಾತೆ ಮಹಾಲಕ್ಷ್ಮಿನ ಇಲ್ಲಿ ಸಕ್ಕರೆಯಿಂದ ನಾವು ಅಟ್ರಾಕ್ಷನ್ ಮಾಡ್ಬೋದು. ಹಾಗಾಗಿ ಸಕ್ಕರೆನೂ ಸಹ ನೀವು ಒಂದು ಸ್ಪೂನಷ್ಟು ಸಕ್ಕರೆನ ನೀವು ಇದಕ್ಕೆ ಹಾಕ್ಕೊಳ್ಳಿ. ಇದಕ್ಕೆ ಹಾಕ್ಕೊಂಡು ನಂತರ ನೀವು ಇದಕ್ಕೆ ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಅರಿಶಿನ ಕುಂಕುಮನೂ ಸಹ ನೀವು ಇದಕ್ಕೆ ಹಾಕ್ಕೋಬೇಕಾಗುತ್ತೆ. ನೋಡಿ, ಈ ಅರಿಶಿನ ಕುಂಕುಮನ ನೀವು ಸ್ವಲ್ಪ ಈ ತಟ್ಟೆಗೆ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ತೋರಿಸ್ತೀನಿ ನೋಡಿ. ಅರಿಶಿನ ಕುಂಕುಮನು ಸ್ವಲ್ಪ ನೀವು ಸ್ವಲ್ಪ ತಟ್ಟೆಗೆ ಈ ರೀತಿ ಹಾಕ್ಕೊಳ್ಳಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಅರಿಶಿನ ಕುಂಕುಮನು ಸ್ವಲ್ಪ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ನೀವು ಏನು ಮಾಡಬೇಕು ಅಂತಂದರೆ ನಂತರ ನೀವು ನೋಡಿ, ನಾನು ಅರಿಶಿನ ಕುಂಕುಮನ ಏನಕ್ಕೆ ಹಾಕೋತಾ ಇದ್ದೀವಿ ಅಂತಂದರೆ ಅರಿಶಿನ ಅಂತ ಅನ್ನೋದು ಮಂಗಳಕರವಾದಂತಹ ವಸ್ತು. ಇನ್ನು ಕುಂಕುಮ ಅಂತ ಅನ್ನೋದು ಮಾತೆ ಅಂದರೆ ದೇವ.
ದೇವಾನುದೇವತೆಗಳಿಗೂ ಸಹ ಕುಂಕುಮ ಅಂದರೆ ಪ್ರೀತಿಕಾರಕ, ಜೊತೆಗೆ ನಮ್ಮ ಹೆಣ್ಮಕ್ಳ ಮುತ್ತೈದರ ಸಂಕೇತ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಇದು ದೈವ ಶಕ್ತಿಯನ್ನು ಹೆಚ್ಚಿಸುತ್ತೆ, ದೋಷಗಳಿದ್ರೆ ನಿವಾರಣೆ ಮಾಡುತ್ತೆ, ಮತ್ತು ಹಣನ ಆಕರ್ಷಣೆ ಮಾಡುತ್ತೆ ಈ ಕುಂಕುಮ ಅಂತ ಹೇಳ್ಬೋದು. ಹಾಗಾಗಿ ನಾವಿಲ್ಲಿ ಕುಂಕುಮನ ಹಾಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ ಬಂದು ನಾವು ಸ್ವಲ್ಪ ಸಾಸಿವೆ ಇದ್ದರೆ ನೀವು ತೆಗೆದುಕೊಳ್ಳಿ. ಸಾಸಿವೆನ ಏನಕ್ಕೆ ತಗೋಬೇಕು ಅಂತಂದರೆ ಅದು ದೃಷ್ಟಿನ ದೋಷನ ಮತ್ತು ದೃಷ್ಟಿನ ನಿವಾರಣೆ ಮಾಡುತ್ತೆ. ಹಾಗಾಗಿ ಒಂದು ಸ್ಪೂನಷ್ಟು ಸಾಸಿವೆನ ತೆಗೆದುಕೊಳ್ಳಿ. ಜೊತೆಗೆ ಫ್ರೆಂಡ್ಸ್ ನೋಡಿ, ನಾನು ಇಲ್ಲಿ ನಿಮಗೆ 2 ಲವಂಗನ ತೋರಿಸ್ತಾ ಇದ್ದೀನಿ. ಈ ಇರುವಂತಹ ಈ 2 ಲವಂಗನೂ ಸಹ ನೀವು ಇದಕ್ಕೆ ಸೇರಿಸ್ಕೊಳ್ಳಿ. ಈ ಲವಂಗ ಏನಕ್ಕೆ ಸೇರಿಸ್ಕೋಬೇಕು ಅಂತಂದರೆ ಇದು ಮಾತೆ ಮಹಾಲಕ್ಷ್ಮಿನ ಹಣನ ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಇಲ್ಲಿ ಲವಂಗನ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಬಂದರೆ ನೀವು ಸ್ವಲ್ಪ ನೋಡಿ, ಇಲ್ಲಿ ನಾನು ಇಲ್ಲಿ ನಿಮಗೆ ಅರಿಶಿಣದ ಕೊಂಬನ್ನ ತೋರಿಸ್ತಾ ಇದ್ದೀನಿ. ಅರಿಶಿಣ ಕೊಂಬು ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕಾರಕ. ಹಾಗಾಗಿ ನೀವಿಲ್ಲಿ ಒಂದು ಅರಿಶಿಣ ಕೊಂಬನ್ನು ನೀವು ಇದಕ್ಕೆ ಸೇರಿಸ್ಕೊಳ್ಳಿ. ಒಂದು ಅರಿಶಿನ ಕೊಂಬನ್ನು ನೀವು ಇದಕ್ಕೆ ಸೇರಿಸ್ಕೊಂಡು ನಂತರ ನೀವು ಏನು ಮಾಡಬೇಕು ಅಂತಂದರೆ 5 ರೂಪಾಯಿ ಕಾಯಿನ ನೀವು ಇಲ್ಲಿ ನೋಡಿ, 2 ರೂಪಾಯಿ ಕಾಯಿನಾರು ತೊಗೋಬೋದು, ಇಲ್ಲ 5 ರೂಪಾಯಿ ಕಾಯಿನಾರು ನೀವು ತೆಗೆದುಕೊಳ್ಬೋದು. ನಾನಿಲ್ಲಿ 5 ರೂಪಾಯಿ ಕಾಯಿನ ನಾವಿಲ್ಲಿ ತೆಗೆದುಕೊಂಡಿದ್ದೀನಿ. 5 ರೂಪಾಯಿ ಕಾಯಿನ್ ಏನಕ್ಕೆ ತೆಗೆದುಕೊಂಡಿದ್ದೀವಿ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ಕಾಯಿನ್ಸ್ಗಳು ಅಂತಂದರೆ ತುಂಬಾ ಪ್ರೀತಿಕಾರಕ. ಮಾತೆ ಮಹಾಲಕ್ಷ್ಮಿ ಈ ಕಾಯಿನ್ಸ್ಗಳಿಂದನೇ ಅಟ್ರಾಕ್ಷನ್ ಆಗೋದು, ಜೊತೆಗೆ ಕಾಯಿನಿಂದ ನಮಗೆ ಮಾತೆ ಮಹಾಲಕ್ಷ್ಮಿನ ತುಂಬ ಸುಲಭವಾಗಿ ನಾವು ಒಲಿಸ್ಕೋಬೋದು. ಹಾಗಾಗಿ ನಾವಿಲ್ಲಿ 5 ರೂಪಾಯಿ ಕಾಯಿನ್ ನಾವಿಲ್ಲಿ ಸೇರಿಸ್ಕೊಂಡಿದ್ದೀವಿ. ನೋಡಿ, ಇಷ್ಟು ಪದಾರ್ಥಗಳನ್ನು ನೀವು ತೆಗೆದುಕೊಳ್ಳಿ ಫ್ರೆಂಡ್ಸ್. ಜೊತೆಗೆ ಇದ್ರ ಜೊತೆಗೆ ಸ್ವಲ್ಪ ನಿಮ್ಮ ಮನೇಲಿ ಕಪ್ಪು ಕಂಡೆ ಕಣ್ಣಿಗೆ ಹಾಕ್ತೀವಲ್ಲ ಕಾಡಿಗೆ, ಆ ಕಪ್ಪು ಇದ್ದರೆ ಅದನ್ನು ಸ್ವಲ್ಪ ತೆಗೆದುಕೊಳ್ಳಿ. ತೆಗೆದುಕೊಂಡು ಇದು ಇಷ್ಟು ಪದಾರ್ಥಗಳನ್ನು ನೀವು ಏನು ಮಾಡಬೇಕು ಅಂತಂದರೆ ನಾಳೆಯ ದಿನ ಅಂದರೆ ರಾತ್ರಿ ಪೂರ್ತಿ, ನಾಳೆ ದಿನ ರಾತ್ರಿ ನೀವು ಪೂರ್ತಿ ನೀವು ಅಮಾವಾಸ್ಯೆಯ ದಿನ ರಾತ್ರಿ, ನಾಳೆ ದಿನ ರಾತ್ರಿ ಪೂರ್ತಿ ನೀವು ಗ್ಯಾಸ್ ಸ್ಟವ್ ಕೆಳಗಡೆನೇ ಇದನ್ನ ಇಡಿ. ಮನೆಯಲ್ಲಿ ಏನೇ ಸಮಸ್ಯೆ ಇದ್ರೂ, ದಾರಿದ್ರ್ಯತೆ ಇದ್ರೂ ಒಡೆದು ಹೊರಗೆ ಹಾಕುವಂಥ ಶಕ್ತಿ ಈ ವಸ್ತುಗಳಿಗೆ ಇದೆ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಶಕ್ತಿ ಇದೆ ಇದಕ್ಕೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ದೋಷ ನಿವಾರಣೆ ಮಾಡುವಂತಹ ಶಕ್ತಿ ಇದೆ. ಈ ಪದಾರ್ಥಗಳಿಂದ ದೈವಶಕ್ತಿ ಆಕರ್ಷಣೆಯಾಗುತ್ತೆ. ಅಂದರೆ ಈ ಎಲ್ಲ ಶಕ್ತಿ ಅಂದರೆ ಎಲ್ಲ ಪದಾರ್ಥಗಳಿಂದ ಮನೆಯಲ್ಲಿ ಕೆಟ್ಟ ಶಕ್ತಿ ಇದ್ದರೆ ಅದು ಹೊರಗಡೆ ಹೋಗುತ್ತೆ. ಅಂದರೆ ಎಲ್ಲ ಪದಾರ್ಥಗಳು ಕೆಟ್ಟ ಶಕ್ತಿನ ಆಕರ್ಷಣೆ ಮಾಡಿಕೊಂಡು ಮನೆಯಲ್ಲಿ ಒಂದು ದೈವಶಕ್ತಿಯನ್ನು ಆಕರ್ಷಣೆಯನ್ನು ನಮಗೆ ತಂದು ಕೊಡುತ್ತೆ. ಹಾಗಾಗಿ ನಾವಿಲ್ಲಿ ಆದಷ್ಟು ಈ ಎಲ್ಲ ಪದಾರ್ಥಗಳನ್ನು ನಾವು ಗ್ಯಾಸ್ ಸ್ಟವ್ ಕೆಳಗಡೆ ಇಟ್ಕೋಬೇಕಾಗುತ್ತೆ. ಈ ಇಷ್ಟು ಪದಾರ್ಥಗಳನ್ನ ಇಟ್ಟು ನೀವು ಮಲಗಬೇಕಾಗುತ್ತೆ. ಇದು ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಹೋಗಲಾಡಿಸಿ ಪಾಸಿಟಿವ್ ಎನರ್ಜಿನ ತಂದು ಕೊಡುವಂತಹ ಒಂದು ಈ ಎಲ್ಲ ಪದಾರ್ಥಗಳು ಶಕ್ತಿಯುತವಾದಂತಹ ಪದಾರ್ಥಗಳು ಅಂತಲೇ ಹೇಳ್ಬೋದು. ಇದನ್ನು ನಾಳೆ ರಾತ್ರಿ ನೀವು ಗ್ಯಾಸ್ ಸ್ಟವ್ ಕೆಳಗಡೆ ಇಡಿ. ನಂತರ ಬೆಳಿಗ್ಗೆ ಎಲ್ಲರೂ ಎದ್ದೇಳೋಕ್ಕೆ ಮುಂಚೆನೇ ನೀವೇ ಎದ್ದು ಎದ್ದು ನೀವು ಇದನ್ನ ಗ್ಯಾಸ್ ಸ್ಟವ್ ಕೆಳಗಡೆಯಿಂದ ತೆಗೆದುಕೊಂಡು ನೀವು ಹೊರಗಡೆ ಬನ್ನಿ. ಹೊರಗಡೆ ಬಂದು ಇದನ್ನು ನೀವು ನಿಮ್ಮ ಮನೆ ಹತ್ರ ಇರುವಂತಹ, ಅಂದರೆ ಹೊರಗಡೆ ಏನಾದ್ರು ನಿಮ್ಗೇನಾದರೂ ನೀರು ಹೋಗೋಕ್ಕೆ ಏನಾದ್ರು ಪ್ಲೇಸ್ ಇದ್ದರೆ ಆ ಒಂದು ನೀರಿನಲ್ಲಿ ಹಾಕ್ಬಿಡಿ, ಇಲ್ಲ ಯಾರೂ ಓಡಾಡದೇ ಇರುವಂತಹ ಜಾಗಕ್ಕೆ ಹಾಕ್ಬಿಡಿ. ಈ ಕಾಯಿನ್ನ ಏನು ಮಾಡಿ ಅಂತಂದರೆ, ಈ ಕಾಯಿನ್ನ ತಗೊಂಡೋಗಿ ನೀವು ನಿಮ್ಮ ಮನೆಯ ಬೀರಿನಲ್ಲಿ ಇಟ್ಕೊಳ್ಳಿ. ಇದು ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡುತ್ತೆ. ಹಾಗಾಗಿ ನೀವು ಹಣ ಇಡುವಂತಹ ಇಲ್ಲ ಒಡವೆ ಇಡುವಂತಹ ಜಾಗದಲ್ಲಿ ಈ ಒಂದು 5 ರೂಪಾಯಿ ಕಾಯಿನ್ನ ನೀವು ಇಟ್ಕೊಳ್ಳಿ. ಈ ಎಲ್ಲ ವಸ್ತುಗಳನ್ನು ಸಹ ನೀವು ಯಾರೂ ಓಡಾಡದೇ ಇರುವಂತಹ ಜಾಗಕ್ಕೆ ಹಾಕ್ಬಿಟ್ಟು ನೀವು ನಂತರ ನೀವು ಹೊರಗಡೆನೇ ಕಾಲನ್ನು ಕೈಯನ್ನು ತೊಳ್ಕೊಂಡು ನೀವು ನಂತರ ಮನೆ ಒಳಗಡೆ ಬನ್ನಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನೀವು ಅದ್ಭುತವಾದಂತಹ ಒಂದು ರಿಸಲ್ಟೇ ನೋಡ್ತೀರಾ ಅಂತಲೇ ಹೇಳ್ಬೋದು. ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ನೋಡಿ, ಇದನ್ನ ನಾನು ಸಹ ಮಾಡಿದ್ದೀನಿ. ಇದನ್ನ ನಾನು ಸಹ ಮಾಡಿ ನನಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ, ಜೊತೆಗೆ ಸಾಲದ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ, ದುಡಿದಂಥ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾಗಿರ್ಬೋದು, ವ್ಯಾಪಾರ ವ್ಯವಹಾರಗಳಲ್ಲಿ ನಮಗೆ ಲಾಭಾಂಶ ಕಾಣ್ತಾ ಇಲ್ಲ ಅನ್ನೋದಾಗಿರ್ಬೋದು, ದೋಷಗಳಿದ್ದರೆ, ಜಾತಕ ದೋಷಗಳಿದ್ದರೆ, ಏನೇ ಒಂದು ಸಮಸ್ಯೆಗಳಿದ್ರೂ ಸಹ ಈ ಒಂದು ಗ್ಯಾಸ್ ಸ್ಟವ್ ಕೆಳಗಡೆ ಇಡುವಂತಹ ಇದಿಷ್ಟು ಪದಾರ್ಥಗಳನ್ನು ಇಟ್ಟು ಮಲಗೋದ್ರಿಂದ ಮನೆಯಲ್ಲಿರುವಂತಹ ಒಂದು ಅಂದರೆ ನಕಾರಾತ್ಮಕ ಶಕ್ತಿನ ಹೋಗಲಾಡಿಸಿ ಋಣಾತ್ಮಕ ಶಕ್ತಿಯನ್ನು ತಂದುಕೊಡುವಂತಹ ವಸ್ತುಗಳು ಇವು ಅಂತಲೇ ಹೇಳ್ಬೋದು. ಅಂತಹ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ, ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಈ ಒಂದು ರೆಮಿಡಿನ ನಾನು ಮಾಡಿದ್ದೀನಿ, ನನ್ನ ಸಿಸ್ಟರ್ ಮಾಡಿದ್ದಾರೆ, ನನ್ನ ಫ್ರೆಂಡ್ಸ್ಗಳೆಲ್ಲ ಮಾಡಿದ್ದಾರೆ. ಮಾಡಿ ನಿಮಗೆ ಎಲ್ಲರಿಗೂ ಸಹ ಒಂದು ಒಳ್ಳೊಳ್ಳೆ ರಿಸಲ್ಟ್ಗಳೇ ಸಿಕ್ಕಿದೆ. ಹಾಗಾಗಿ ಇದರಿಂದ ನಿಮ್ಮ ಸಾಲದ ಸಮಸ್ಯೆಯಿಂದ ನಿಮಗೆ ಮುಕ್ತಿ ಸಿಗುತ್ತೆ. ಅಂದರೆ ಸಾಲದ ಸಮಸ್ಯೆಯಿಂದ ನಿಮಗೆ ಆದಷ್ಟು ಬೇಗ ಹೊರಗಡೆ ಬರ್ತೀರಾ. ದುಡ್ದಂಥ ದುಡ್ಡೆಲ್ಲವೂ ಸಹ ನಿಮಗೆ ಖರ್ಚು ಕಡಿಮೆಯಾಗಿ ದುಡ್ಡೆಲ್ಲವೂ ಸಹ ಕೈಯಲ್ಲಿ ಉಳಿಯುತ್ತೆ. ಅಂತಹ ಅದ್ಭುತವಾದಂತಹ ಒಂದು ಶಕ್ತಿನೇ ಈ ಒಂದು ಪರಿಹಾರ, ಅಂದರೆ ಈ ಒಂದು ರೆಮಿಡಿಗಿದೆ ಅಂತಲೇ ಹೇಳ್ಬೋದು. ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಶಕ್ತಿ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಶಕ್ತಿ. ಪ್ರತಿಯೊಬ್ಬರೂ ಸಹ ನಾಳೆ ದಿನ ಅಮಾವಾಸ್ಯೆ ಇದೆ ಅಲ್ವಾ, ಅಮಾವಾಸ್ಯೆ ದಿನ ರಾತ್ರಿ ನೀವು ಮಲಗುವಂಥ ಸಮಯದಲ್ಲಿ ಇದೊಂದು ಚಿಕ್ಕ ತಂತ್ರ ಪರಿಹಾರನ ಮಾಡಿ ನೋಡಿ. ಮಾಡಿದ್ದ ನಾಳೆ ನೈಟ್ ಮಾಡಿರ್ತೀರ, ಬೆಳಿಗ್ಗೆಯಿಂದಲೇ ನೋಡಿ ನಿಮಗೆ ಯಾವ ರೀತಿ ನಿಮ್ಮ ಇದರಲ್ಲಿ ಅಂದರೆ ನಿಮ್ಮ ಜೀವನದಲ್ಲಿ ಬದಲಾವಣೆನ ನೋಡ್ತೀರಾ ಅಂತ ಅನ್ನೋದನ್ನ ನೀವೇ ಅಂದರೆ ಅಬ್ಸರ್ವ್ ಮಾಡಿ ನೋಡಿ. ನಾವು ಹೇಳೋದು ಬೇಡ, ಒಂದು ಸಲ ಪ್ರಯತ್ನ ಪಟ್ಟು ನೋಡಿ ಇದು ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ ಅಂತ ಅನ್ನೋದನ್ನ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿರೋದು ಬೇಡ, ನಮ್ಮಂತೆ ಇರುವಂತಹ ಪ್ರತಿಯೊಬ್ಬರೂ ಸಹ ಚೆನ್ನಾಗಿರೋಣ ಅಲ್ವಾ.
ಮನುಷ್ಯನಿಗೆ ಕಷ್ಟ ಬಂದರೆ ಮನುಷ್ಯರೇ ಆಗಬೇಕು ಹೊರತು ಇನ್ಯಾರೂ ಆಗಲ್ಲ ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ನಮ್ಮಲ್ಲಿರುವಂತಹ ಅಂದರೆ ನಮ್ಮ ಮನೆಯಲ್ಲಿ ಇರುವಂತಹ ದಾರಿದ್ರ್ಯತೆಗಳು, ಕಷ್ಟಗಳು, ಸಾಲದ ಬಾಧೆಗಳು ಎಲ್ಲವನ್ನು ಸಹ ಇಂಥ ಕೆಲವೊಂದು ರೆಮಿಡಿಗಳನ್ನ ನಾವು ನಮ್ಮ ಹೆಣ್ಣು ಮಕ್ಕಳು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಮಸ್ಯೆಗಳನ್ನ ನಾವೇ ಬಗೆಹರಿಸ್ಕೋಬೋದು ಅಂತ ಅಂದಮೇಲೆ ಯಾಕೆ ಮಾಡಬಾರ್ದು ಹೇಳಿ? ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನೀವೆಲ್ಲರೂ ಒಂದು ಸಲ ಮಾಡಿ ನೋಡಿ. ಆಗುವಂಥ ಚಮತ್ಕಾರನ ನೀವೇ ನೋಡಿ, ನೀವೇ ನಿಮ್ಮ ಕಣ್ಣಾರ ನೋಡಿ. ಇದನ್ನ ನಾವು ಹೇಳೋದು ಬೇಡ, ನೀವೇ ಒಂದು ಸಲ ಮಾಡಿ ನೋಡಿ. ಆದರೆ ನಂಬಿಕೆ ಇಟ್ಟು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಪರಿಣಾಮ ಬೀರುತ್ತೆ ಅಂತ ನನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿ ಇರುವಂತಹ ಒಂದು ಒಳ್ಳೆಯ ಒಂದು ವಿಡಿಯೋ ಜೊತೆ ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಮತ್ತೆ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರಿಗೂ ಸಹ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಅಲ್ವಾ? ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಒಂದಲ್ಲ ಒಂದು ಸಮಸ್ಯೆ ಅನ್ನೋದು ಕಾಡ್ತಾನೇ ಇರುತ್ತೆ. ಅಂತಹ ಸಮಸ್ಯೆಗಳನ್ನ ನಮಗೆ ಇಂತಹ ಸಮಸ್ಯೆಗಳೆಲ್ಲವೂ ಬಗೆಹರಿಯುತ್ತೆ ಅಂತ ಅಂದಮೇಲೆ ನಮಗೆ ಗೊತ್ತಿರುವಂತಹ ಅಂದರೆ ನಮಗೆ ಗೊತ್ತಿರುವಂತಹ ಕೆಲವೊಂದು ಮಾಹಿತಿಗಳನ್ನ ನಾವು ಇತರರೊಂದಿಗೆ ನಾವು ಶೇರ್ ಮಾಡ್ಕೊಳ್ಳೋಣ. ಆಗ ನಮ್ಮ ಸಮಸ್ಯೆಗಳು ಸಹ ಬಗೆಹರಿಯುತ್ತೆ, ಜೊತೆಗೆ ಅವ್ರ ಸಮಸ್ಯೆಗಳು ಸಹ ಬಗೆಹರಿಯುತ್ತೆ ಅಲ್ವಾ? ಹಾಗಾಗಿ ಅವ್ರ ಸಮಸ್ಯೆಗಳು ಬಗೆಹರಿದಾಗ ಅವರು ನಿಮ್ಮನ್ನು ನೆನೆಸ್ಕೋತಾರೆ, ನಿಮಗೊಂದು ಕೃತಜ್ಞತೆ ಹೇಳ್ತಾರೆ, ಒಂದು thanks ಹೇಳ್ತಾರೆ ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಪ್ರತಿಯೊಬ್ಬರಿಗೂ ಸಹ ಇದನ್ನ ಶೇರ್ ಮಾಡಿ, ಲೈಫಲ್ಲಿ ಎಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂತಹ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.